ಕೊರಟಗೆರೆಯ ಪ್ರತಿಭಟನೆಯಲ್ಲಿ ಕರವೇ ರಾಜ್ಯಾಧ್ಯಕ್ಷ ನಾರಾಯಣಗೌಡ ಭಾಷಣ. 16 ದಿನ ಜೈಲಲ್ಲಿ ಇಟ್ಟರು, ಆದರೂ ನಾನು ಕುಗ್ಗೋದಲ್ಲ. ನನ್ನ ರಕ್ತದ ಕಣಕಣವೂ ಕನ್ನಡ ಕನ್ನಡ ಅನ್ನುತ್ತಿದೆ. ಯಾರು ಕನ್ನಡ ಕನ್ನಡ ಅಂತಾರೆ, ಅವರನ್ನ ಪ್ರೀತಿ ಮಾಡುತ್ತೇವೆ. ಕೊರಟಗೆರೆ ಕನ್ನಡ ಧ್ವಜಸ್ತಂಭ ಹಾನಿಯಾಗಿದೆ. ಈ ತಾಲೂಕಿನ ಆಡಳಿತ ಧ್ವಜಸ್ತಂಭವನ್ನ ಮರುಸ್ಥಾಪನೆ ಮಾಡಬೇಕು. ಇಲ್ಲದೆ ಇದ್ರೆ ನೀವು ಕನ್ನಡ ವಿರೋಧಿ ಎಂಬ ಹಣೆಪಟ್ಟಿ ಕಟ್ಟಿಕೊಳ್ಳಬೇಕಾಗತ್ತೆ ಎಂದು ಜಿ ಪರಮೇಶ್ವರ್ಗೆ ಎಚ್ಚರಿಕೆ ಕೊಟ್ಟ ನಾರಾಯಣಗೌಡ. ಕೊರಟಗೆರೆಯ ಕನ್ನಡದ ಧ್ವಜದ ಪರಿಸ್ಥಿತಿ ಕಂಡು ಮರಾಠಿಗರು ನಗುತ್ತಿದ್ದಾರೆ. ರಾತ್ರೋರಾತ್ರಿ ಧ್ವಜಸ್ತಂಭ ಕಿತ್ತು ಹಾಕಿದ್ದು ಅಷ್ಟೊಂದು ಖುಷಿನಾ? 224 ಶಾಸಕರಲ್ಲಿ ಯಾರೋ ಒಬ್ಬರು ಕನ್ನಡಕ್ಕಾಗಿ ಕೇಸ್ ಹಾಕಿಸಿಕೊಂಡು ಜೈಲಿಗೆ ಹೋಗಿಲ್ಲ.
ನಾನು ಯಾರ್ದು ಸರ್ಕಾರದ ಆಸ್ತಿ ಲೂಟಿ ಮಾಡಿ ಹೋಗ್ಲಿಲ್ಲ, ಸರ್ಕಾರದ ಹಣ ನುಂಗಿ ಹೋಗ್ಲಿಲ್ಲ, ಇಲ್ಲ ಅನಾಚಾರ ಅತ್ಯಾಚಾರ ಮಾಡಿ ಜೈಲಿಗೆ ಹೋಗ್ಲಿಲ್ಲ. ನನ್ನ ತಾಯಿ ಭಾಷೆ ನನ್ನ ನೆಲದಲ್ಲಿ ಉಳಿಬೇಕು ಅಂತ ಹೇಳಿ ಹೋರಾಟ ಮಾಡಿದ್ದಕ್ಕೆ ನನ್ನ ತಗೊಂಡೋಗಿ 16 ಕೇಸ್ ಹಾಕಿ 16 ದಿವಸ ಜೈಲಿಗೆ ಇಟ್ಟರು. ನಾನು ಇನ್ನೂ ಕುಗ್ಗಲ್ಲ, ಕುಗ್ಗೋದಿಲ್ಲ. ನನ್ನ ರಕ್ತ ಕುದಿಯುತ್ತೆ ಹೊರತು ತಣ್ಣಗೆ ಆಗೋದಿಲ್ಲ. ಕನ್ನಡದ ವಿಚಾರದಲ್ಲಿ ಯಾವತ್ತೂ ತಣ್ಣಗೆ ಆಗುವಂತ ರಕ್ತ ಅಲ್ಲ ನಂದು. ನನ್ನ ದೇಹದ ಒಂದೊಂದು ಹನಿ ರಕ್ತ ಕನ್ನಡ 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 ಅನ್ನುತ್ತೆ. ಅದಕ್ಕಾಗಿ ಹೇಳ್ತಾ ಇದ್ದೀನಿ, ಈ ನೆಲದ ಪುಣ್ಯಾತ್ಮರಿಗೆ ಹೇಳ್ತಾ ಇದ್ದೀನಿ, ಬಿಜೆಪಿ ಸಹಿಸ್ಕೋಬೇಡಿ, ಕಾಂಗ್ರೆಸ್ ಸಹಿಸ್ಕೋಬೇಡಿ, ಜೆಡಿಎಸ್ ಸಹಿಸ್ಕೋಬೇಡಿ, ಆದ್ರೆ ಕನ್ನಡ ಕುತ್ತು ಬಂದಾಗ ಸಹಿಸ್ಕೋಬೇಡಿ, ನೀವು ಸಹಿಸ್ಕೋಬೇಡಿ. ಅವ್ರು ಬಿಟ್ಟಾಕಿ, ಅವ್ರು ಬಿಟ್ಟಾಕಿ, ಕಾಂಗ್ರೆಸ್ ಕಿತ್ತಾಕ್ರಿ, ಬಿಜೆಪಿ ಹೋಗ್ಲಿ, ಜೆಡಿಎಸ್ ಹೋಗ್ಲಿ, ನಮಗೇನಾಗಬೇಕಾಗಿದೆ? ಯಾರು ಕನ್ನಡ ಅಂತ ಹೇಳಿ ಕನ್ನಡ ಕನ್ನಡ ಅಂತಾರೆ, ಅವರು ನಾವು ಪ್ರೀತಿ ಮಾಡ್ತೀವಿ, ಅವ್ರಿಗೊಂದಿಷ್ಟು ಅಭಿಮಾನ ತೋರಿಸ್ತೀವಿ, ಅವ್ರನ್ನಷ್ಟು ಗೌರವದಿಂದ ಕಾಣ್ತೀವಿ. ಪುಟ್ಟಪ್ಪನವ್ರು ಹೇಳ್ತಾರೆ, ಅವರು ಸತ್ತು ಸ್ವರ್ಗಕ್ಕೆ ಹೋದಾಗ ಅವರು ಒಂದು ಕಡೆ ಬರ್ಕೋತಾರೆ, ಸ್ವರ್ಗದ ಬಾಗಿಲಲ್ಲಿ ಹಾಕಿದಂತ ಆಂಗ್ಲ ನಾಮಫಲಕವನ್ನು ನೋಡಿ, ಅಯ್ಯೋ ಈ ಸ್ವರ್ಗವನ್ನ ಆಂಗ್ಲ ನಾಮಫಲಕ ಹಾಳ್ತಾ ಇದೆ ಇಲ್ಲ, ಇಂಥ ಆಂಗ್ಲ ಫಲಕದ ಸ್ವರ್ಗ ನನಗೆ ಬೇಕಲ್ಲ ಬೇಕಾ ಅಂತ ಹೇಳಿ ತಿರುಗಿ ನರಕದ ಬಾಗಿಲು ನೋಡಿದಾಗ ನರಕದ ಬಾಗಿಲಲ್ಲಿ ಮುದ್ದಾದ ಗುಂಡಾದ ಕನ್ನಡವನ್ನು ನೋಡಿದಾಗ ಪುಟ್ಟಪ್ಪನವ್ರು ಹೇಳ್ತಾರೆ, ಕನ್ನಡವಿಲ್ಲದ ಈ ಸ್ವರ್ಗ ನನಗೆ ನರಕ ಸಮಾನ, ಕನ್ನಡವಿರುವ ನರಕವಾದರೂ ಅದು ನನಗೆ ಸ್ವರ್ಗ ಸಮಾನ ಅಂತ ಹೇಳಿ ಕನ್ನಡಕ್ಕಾಗಿ ಕುವೆಂಪು ನರಕಕ್ಕೆ ಹೋಗ್ತಾರಂತೆ. ಕೊರಟಗೆರೆಯ ಪ್ರತಿಯೊಬ್ಬ ಕನ್ನಡಿಗನ ಅಂತರಂಗದಲ್ಲಿ ಈ ಘಟನೆ ಶಾಶ್ವತವಾಗಿ ಉಳಿಬೇಕು, ಶಾಶ್ವತವಾಗಿ ಉಳಿಬೇಕು. ಯಾರು ತಪ್ಪು ಮಾಡಿದ್ದಾರೆ?